ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಇದು ನಾವು ಯಾಕೆಂದರೆ ಇದು ನಾನಿಗೆ ನೆಪ ಮಾತ್ರಕ್ಕೆ ನಾವು ಆಚರಿಸ್ತಿರೋದು. ನಮ್ಮ ಎಲ್ಲ ಸ್ನೇಹಿತರು ಇದನ್ನು ನಾವು ಆಚರಿಸೋದು ಎಲ್ಲರೂ ಸೇರ್ತೀವಿ ವರ್ಷಕ್ಕೊಂದ್ಸತಿ ಅನ್ನೋ ದೃಷ್ಟಿಯಿಂದ ಈ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ನೀವು ಮಾಹಿಮ್ ಮಾಧ್ಯಮದವರು ಸಹ ಪ್ರತಿ ವರ್ಷ ಬಂದು ಇದು, ಅದರಲ್ಲೂ ನಮ್ಮ ಫೋರ್ ಎಮ್ ಅವರು ಪ್ರತಿ ವರ್ಷ ನಮ್ಮ ಎಲ್ಲ ಕಾರ್ಯಕ್ರಮಗಳು ನೀವು ಕವರ್ ಮಾಡ್ತಾಯಿದ್ದೀರಾ. ನಾನು ಈಗ ಬಹಳ ವರ್ಷಗಳಿಂದ ಈ ಸಮಾಜ ಸೇವೆ ಮಾಡ್ಕೊಂಬರ್ತಾಯಿದ್ದೀನಿ ಮತ್ತು ರಾಜಕೀಯದಲ್ಲೂ ಕೂಡ ನಮಗೆ ಅಧಿಕಾರ ಸಿಗ್ತಿದ್ದರೂ ನಾವು ಅದನ್ನೆಲ್ಲ ಯಾವುದನ್ನು ಲೆಕ್ಕಿಸದೆ ನಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಮತ್ತು ಇವತ್ತು ಬೆಳಗ್ಗೆಯಿಂದ ನಾವೊಂದು ಅನಾಥಾಶ್ರಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಮಕ್ಕಳಿಗೆಲ್ಲ ಸ್ವಲ್ಪ ಸಿಹಿ ಹಂಚಿ ಮತ್ತು ಅಲ್ಲಿಂದ ರಾಘವೇಂದ್ರ ಮಠ ಮತ್ತು ಶ್ರೀ ಕೈಲಾಸ ವೈಕುಂಠ ಆಶ್ರಮಕ್ಕೆ ಭೇಟಿ ಕೊಟ್ಟು ಮತ್ತು ಎಲ್ಲ ಸ್ನೇಹಿತರನ್ನ ನಾವು ಇವತ್ತು ಮಾ ಭೇಟಿ ಮಾಡ್ತಾಯಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಸ್ನೇಹಿತರು ನಮ್ಮ ಜೊತೆ ಇರತಕ್ಕಂಥವ್ರು ಇವತ್ತಿನವರೆಗೂ ಅದೇ ರೀತಿ ಒಂದು ಸ್ನೇಹ ಸಂಬಂಧ ಉಳಿಸ್ಕೊಂಡು ಬರ್ತಾಯಿದ್ದಾರೆ. ಅವ್ರನ್ನೆಲ್ಲ ನೋಡಿದಾಗ ನಮಗೆ ಸಂತೋಷ ಆಗ್ತದೆ ಮತ್ತು ಇನ್ನೂ ವಯಸ್ಸು ಕಡಿಮೆ ಆದಂಗೆ ಆಗುತ್ತೆ. ಮತ್ತು ಇವತ್ತಿನ ದಿನಗಳಲ್ಲಿ ನಮಗೆ ನಿಜವಾದ ದೇಶಭಕ್ತಿ ಮತ್ತು ಧರ್ಮಭಕ್ತಿ ಇರಬೇಕು. ಡೋಂಗಿ ದೇಶಭಕ್ತಿ ಧರ್ಮಭಕ್ತಿ ಅವ್ರು ಜಾಸ್ತಿ ಆಗ್ತಿದ್ದಾರೆ. ಮತ್ತು ಇದರಲ್ಲಿ ತತ್ವ, ಮೌಲ್ಯ, ಸಿದ್ಧಾಂತಗಳು ಎಲ್ಲ ಕಡಿಮೆ ಆಗ್ತಾಯಿದೆ. ಅದರಿಂದ ನಾವು ನಿಜವಾದ ಮೌಲ್ಯ, ಸಿದ್ಧಾಂತ, ದೇಶಭಕ್ತಿ ಎಲ್ಲವನ್ನು ಅಳವಡಿಸ್ಕೊಂಡು ನಾವು ದೇಶ ಸೇವೆಗಾಗಿ ಇನ್ನೂ ಹೆಚ್ಚಿನ ನಮ್ಮನ್ನು ತೊಡಗಿಸ್ಕೋಬೇಕು ಅಂತ ಭಾವಿಸ್ತೀನಿ.
ಇವತ್ತು ಆರ್ ವಿ ಹರೀಶ್ ಅವರ ಜನ್ಮದಿನ. ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಅವರಿಗೆ ಭಗವಂತ ಆರೋಗ್ಯವನ್ನು ಕೊಡಲಿ ಹಾಗೂ ಸಮಾಜ ಸೇವೆ ಮಾಡತಕ್ಕಂಥ ಶಕ್ತಿಯನ್ನು ಕೊಡಲಿ. ನಾನು ಆರ್ ವಿ ಹರೀಶ್ ಅವರು ಶಾಲಾ ದಿನಗಳಿಂದ ಸ್ನೇಹಿತರು, ಒಂದೇ ಸ್ಕೂಲ್ನಲ್ಲಿ ಕಲ್ತಂಥವ್ರು. ಹಾಗೆ ರಾಜಕೀಯ ಕ್ಷೇತ್ರದಲ್ಲೂ ಸಹ ಜೊತೆ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದಂಥವ್ರು. ಈ ಸಂದರ್ಭದಲ್ಲಿ ಅವರಿಗೆ ಆರೋಗ್ಯ ಕೊಟ್ಟು ಜೊತೆಯಲ್ಲಿ ಭಾಳಷ್ಟು ಜನ ಅಪಾರವಾದ ಸ್ನೇಹಿತರ ಬಳಗವನ್ನು ಹೊಂದಿರತಕ್ಕಂಥ ಹರೀಶ್ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ನಮ್ಮ ನೆಚ್ಚಿನ ನಾಯಕರು ಭಾರತೀಯ ಜನತಾ ಪಾರ್ಟಿಲಿ ಎರಡು ಸಾವಿರದ ಎಂಟರಲ್ಲಿ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದರು. ಆವಾಗಲೇ ಅವರಿಗೆ ಒಂದು ಭಾಳ ದೊಡ್ಡ ಅವಕಾಶ ಸಿಗಬೇಕಾಗಿತ್ತು. ಏನೋ ಸ್ವಲ್ಪದ್ರಲ್ಲಿ ವ್ಯತ್ಯಾಸ ಆಗಿ ಇವತ್ತು ಮುಂದಿನ ದಿನಗಳಲ್ಲಿ ಅವರಿಗೆ ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲವೂ ಸಿಗಲಿ, ಇನ್ನೂ ಹೆಚ್ಚಿನ ಜನಸಮೂಹನ ಅವರು ಹಿಂದೆ ಬರಲಿ ಅನ್ನೋ ಒಂದು ವಿಶ್ವಾಸ ಇಟ್ಕೊಂಡು ಇವತ್ತು ಎಲ್ಲ ಸ್ನೇಹಿತರೆಲ್ಲ ಸೇರಿ ಪ್ರತಿ ವರ್ಷವೂ ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡ್ತೀವಿ. ಈ ವರ್ಷವೂ ಕೂಡ ನಾವೆಲ್ಲ ಪಕ್ಷಾತೀತವಾಗಿ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಕಾಂಗ್ರೆಸ್ಸು, ಜೆ ಡಿ ಎಸ್ನ ಎಲ್ಲ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಬಂದು ಅವರ ಹುಟ್ಟುಹಬ್ಬನ ಅದ್ಧೂರಿಯಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಅಧಿಕಾರ ಸಿಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತಾಯಿದ್ದೀನಿ. ಹುಟ್ಟುಹಬ್ಬದ ಶುಭಾಶಯಗಳು ನಾಯಕರೇ.
ನಾವು ಹಿಂದೂ ಮಜ್ದೂರ್ ಸಭಾ ಪ್ರಧಾನ ಕಾರ್ಯದರ್ಶಿ ಮತ್ತು government tool G T T C ಪ್ರಧಾನ ಕಾರ್ಯದರ್ಶಿ ಅಂತ ನಾಗನಾಥ್ ಮಾತಾಡ್ತಾ ಇರೋದು. ನಮ್ಮ ಆರ್ ವಿ ಹರೀಶ್ ಅವರು ಜಿ ಟಿ ಟಿ ಸಿ ಅಧ್ಯಕ್ಷರಾಗಿದ್ದಾರೆ. ಯೂನಿಯನ್ದು G T T T staff and workers union ಅಧ್ಯಕ್ಷರು ಮತ್ತು ಹಿಂದೂ ಮಜ್ದೂರ್ ಸಭಾ ಕರ್ನಾಟಕದ ರಾಜ್ಯ ಅಧ್ಯಕ್ಷರಾಗಿದ್ದಾರೆ. ಸೊ ಮತ್ತು ಅವರು ಹಲವಾರು ಸಂಘ ಸಂಘಟನೆಗಳಿಗೆಲ್ಲ ಒಳ್ಳೆ ಒಳ್ಳೆ ಕೆಲಸಗಳು, ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರ ಬಗ್ಗೆ ನಾವು ಅಭಿಮಾನದಿಂದ ಇವತ್ತಿನ ದಿವಸ ವಾಲಂಟ್ರಿಯಾಗಿ ಎಲ್ಲರೂ ಬಂದು ಅವರ ಜನ್ಮದಿನಾಚರಣೆಯನ್ನು ಆಚರಿಸೋಕ್ಕೆ ಬಂದಿದ್ದೀವಿ. ಅವರ ಒಂದು ಸೇವೆ ಭಾಳಷ್ಟು ಉತ್ತಮವಾಗಿರುವಂಥ ಸೇವೆ. ಅವರು ಯಾವುದು ಎಕ್ಸ್ಪೆಕ್ಟ್ ಮಾಡಲ್ಲ. ರಾಜಕೀಯದಲ್ಲಿ ಎಷ್ಟೋ ಬೇಗ ಮುಂದುವರಿಬೇಕಾಗಿತ್ತು ಅವರು. ಆದರೂ ಆ ರಾಜಕೀಯದಲ್ಲಿ ಯಾವುದೂ ಸ್ಥಾನ ಇಲ್ಲ ಅಂದರೂ ಸಹ ಜನಗಳಲ್ಲಿ ಒಳ್ಳೆಯ ಸ್ಥಾನ ಇಟ್ಟು ಸಿಕ್ಕೊಂಡು ಸಿಕ್ಕಿದೆ. ಅದ್ರ ಬಗ್ಗೆ ಅವ್ರ ಅನುಮಾನ ಇಲ್ಲ. ಇಲ್ಲಾಂದರೆ ಅವರು ಈ ರಾಜಕೀಯ ವ್ಯಕ್ತಿ ಥರ ಅವ್ರ ಪ್ರ ಬರ್ತಡೇನ ಯಾರೂ ಮಾಡ್ತಾ ಇದ್ದಿಲ್ಲ. ಇದು ನಾವು ಇಂಡಿವಿಜುವಲ್ ಆಗಿ ಎಲ್ಲ ಯೂನಿಯನ್ ಅವರು ಮತ್ತು ಕಾರ್ಮಿಕರು ಅಭಿಮಾನದಿಂದ ಬಂದು ಇವತ್ತು ಅವರಿಗೆ ಒಬ್ಬ ಶುಭ ಕೋರಲಿಕ್ಕೆ ಬಂದಿದ್ದೀವಿ. ಅದು ಅವರಿಗೆ ಆರೋಗ್ಯ, ಆಯುಷ್ಯ ದೇವರು ಕೊಡಲಿ. ಇನ್ನೂ ಕಾರ್ಮಿಕರಿಗೆ, ಬಡವ ಕಾರ್ ಮಕ್ಕಳ, ಇವ್ರ ಜನಗಳಿಗೆ ಒಳ್ಳೆಯ ಕೆಲಸ ಮಾಡೋಕ್ಕೆ ಅವರಿಗೆ ದೇವರು ಶಕ್ತಿ ಕೊಡಲಿ ಅಂತೇಳಿ ನಾವು ಆ ದೇವರಲ್ಲೇ ಬೇಡ್ಕೊಳ್ತಾ ಇದ್ದೀವಿ. ಇದು ನಮ್ಮ ಎಲ್ಲರ ಒಂದು ಗೌರ್ಮೆಂಟ್ ಟೂಲ್ ರೂಮ್ದ ಜಿ ಟಿ ಟಿ ಸಿದ ಮತ್ತು ಎಚ್ ಎಮ್ ಎಸ್ಸಿಂದ ಅವರಿಗೆ ಇನ್ನೊಂದು ಸಲ ಹಾರ್ದಿಕ ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಹೇಳ್ತಾ ಇದ್ದೀವಿ.
ಸನ್ಮಾನ್ಯ ಆರ್ ವಿ ಹರೀಶ್ ಅವರು ವಿದ್ಯಾರ್ಥಿ ನಾಯಕರಿಂದ ಹಿಡಿದು ಈ ಒಂದು ಜನಾಂಗದ ಜನಗಳ ಹೋರಾಟ ಮಾ ಹೋರಾಟಕ್ಕೆ ಮತ್ತು ಸಂಘಟನೆಗೆ ಹೆಚ್ಚಿನ ಒತ್ತನ್ನು ನೀಡಿ ಮಾನ್ಯ ಆರ್ ವಿ ಹರೀಶ್ರವರ ಹುಟ್ಟುಹಬ್ಬ ಇವತ್ತು. ಹುಟ್ಟುಹಬ್ಬ ಹಬ್ಬದ ಶುಭಾಶಯಗಳು.
ಫೋಟೋ ಎಂಟೆ
ಆತ್ಮೀಯರೇ, ಆರ್ ವಿ ಹರೀಶ್ ಅವರು ಹಿರಿಯ ನಾಯಕರು, ನಮ್ಮ ಹಿರಿಯ ನಾಯಕರು. ಇವ್ರಿಗೆ ಆರೋಗ್ಯ, ಆನಂದ, ಖುಷಿ, ಸಂತೋಷ ನೂರು ಕಾಲ ಬಾಳುವಂಥದ್ದು. ಮತ್ತು ನನ್ನ ವಿನೋದ್ ಜಿ ಅವರು ಹೇಳೋ ಥರ ಅವ್ರಿಗೊಂದು ಅಧಿಕಾರ ಬಂದು ಒಂದು ಜನಪರವಾದಂಥ ಜನರ ಸೇವೆ ಮಾಡುವಂಥ ಯೋಗ ಬರಲಿ ಅಂತ ಈ ಒಂದು ಸುಸಂದರ್ಭದಲ್ಲಿ ಹರಸ್ತೇನೆ. ನಾರಾಯಣ ಸ್ವಾಮಿ ಅಂತ, ಮಹಾಲಕ್ಷ್ಮಿ ಲೇಔಟು.
ನಾಯಕರು ಆರ್ ವಿ ಹರೀಶ್ ಅನ್ನೋದು ಇವತ್ತು ಹುಟ್ಟಹಬ್ಬ ಇದೆ. ಅವರು ಆಗಷ್ಟು ಬೇಗ ಅವ್ರಿಗೆ ಅಧಿಕಾರ ಸಿಗಬೇಕು ಹಾಗೂ ಅದೇ ಥರ ಅವ್ರಿಗೆ ಅವ್ರ ಕುಟುಂಬಕ್ಕೆ ಭಗವಂತ ಆಯುಷ್ ಆರೋಗ್ಯ ಕೊಳ್ಳಿ. ಈ ಸಂದರ್ಭದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನಾನು ಮಂಡಲ ಅಧ್ಯಕ್ಷ, B J P Mahalakshmi layout, S T Morcha. ನಮಸ್ಕಾರ.
ಈ ಒಂದು ಸುದಿ ದಿನದಲ್ಲಿ ಸುದಿನ ದಿನದಲ್ಲಿ ನಮ್ಮ ನಾಯಕರಾದ ಆರ್ ವಿ ಹರೀಶ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ, ವಿವೇಕಾನಂದ ಮೆಮೊರಿ ಟ್ರಸ್ಟ್ ಅಧ್ಯಕ್ಷರಾದಂಥ ನಮ್ಮ ಎಲ್ಲ ಕಮಿಟಿಯ ಪರವಾಗಿ ಅವರಿಗೆ ದೇವರು ಆರೋಗ್ಯ, ಆಯುಸ್ಸು, ಅಧಿಕಾರ ಎಲ್ಲ ಯಶಸ್ಸು ನೀಡಲಂತ ಶುಭ ಕೋರ್ತೀನಿ.
ಈ ಭಾಗದ ನಮ್ಮ ಯುವ ಯುವ ಮುಖಂಡರಾದ ಆರ್ ವಿ ಹರೀಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಭಾಗ್ಯಗಳು ಕೊಟ್ಟು ಕಾಪಾಡಲಿ. ಅವ್ರು ಮಾಡಕ್ಕಂಥ ಕೆಲಸಗಳು ನಾನಾ ಥರದ ವಿದ್ಯಾರ್ಥಿ ಜೀವನದಲ್ಲಿ ಆಗಲಿ, ಅವರು ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿಗಾಗಲಿ, ಹಾಗೆ ನಮ್ಮ ರಾಜಾಜಿನಗರ ಕ್ಷೇತ್ರದ ಜನತೆಗಾಗಲಿ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳೆಲ್ಲ ಮೆಚ್ಚಿಕೊಂಡು ಅವರಿಗೆ ದಾ ಹೆಚ್ಚಿನ ಅಭಿಮಾನಿಗಳು ಬಂದು ಇಲ್ಲಿ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದಾರೆ. ಹಾಗೆಯೇ ನಾನು ಕೃಷ್ಣಮೂರ್ತಿ ಆದ ನಾನು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆರ್ ವಿ ಹರೀಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿರುತ್ತೇನೆ.
ಹಾಗೆ ರೀ ಸರ್. ಹಾಗೆ ರೀ ಸರ್. ಸರ್, ಹಾಗೆ ರೀ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ
ಚೂರು ಹಿಂದೆ ಸರ್.
ನಗುತ್ತಾ ನಗುತ್ತಾ ಬಾಳು ನೀನು
ಸ್ವಲ್ಪ ಹಿಂದೆ ಹೋಗ್ಬಿಡೋಣ, ಎಲ್ಲ ಹಿಂದೆ ಹೋಗ್ಬಿಡೋಣ. ಎಸ್, ಲುಕ್ ಇಲ್ಲಿ ನೋಡಿ ಸರ್.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆ.